ಇಂದಿನ ಸಂಚಿಕೆಯಲ್ಲಿ ಭಾಗ್ಯ ನಾಯಕ್ ರವಿ ಮನೆಗೆ ಬಂದು ರಾಮು ಮತ್ತು ದಿವ್ಯಾ ಮದುವೆಯ ಪ್ರಸ್ತಾಪವನ್ನು ಮುಂದಿಟ್ಟಾಗ ರವಿ ಮತ್ತು ಗಿರಿಜಾ ಅದನ್ನು ವಿರೋಧಿಸುತ್ತಾರೆ. ಇದರಿಂದ ಮನನೊಂದ ದಿವ್ಯಾ ರವಿ ಮನೆಯಲ್ಲೇ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಪ್ರಸ್ತುತ ಸಂಚಿಕೆಯಲ್ಲಿ SK Creative ಚಾನಲ್ಗೆ ಸ್ವಾಗತ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ದಿವ್ಯಾ ರಾಮು ಮನೆಗೆ ಬಂದಾಗ ರಾಮು ಮತ್ತೊಬ್ಬ ಹುಡುಗಿಗೆ ಉಂಗುರ ತೊಡಿಸಿ ಆಕೆಯ ಪಕ್ಕದಲ್ಲಿ ಕುಳಿತಿದ್ದನು. ಈ ದೃಶ್ಯವನ್ನು ನೋಡಿದ ದಿವ್ಯಾ ದುಃಖದಿಂದ ಕೊಠಡಿಗೆ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತಾಳೆ. ರಾಮುವಿನ ಹೊಸ ಮಾವ ಯಾರು, ಅವರು ಯಾಕೆ ಬಾಗಿಲು ಹಾಕಿಕೊಂಡರು ಎಂದು ಕೇಳಿದಾಗ ಗಿರಿಜಾ, ಅವಳು ನಮ್ಮ ಮನೆಯವರ ತಂಗಿ ಮಗಳು, ಹುಟ್ಟಿದಾಗಿನಿಂದಲೂ ಇಲ್ಲೇ ಇದ್ದಾಳೆ ಎಂದು ಉತ್ತರಿಸುತ್ತಾಳೆ. ಎಲ್ಲರೂ ಮತ್ತೆ ಸಂಭ್ರಮದಲ್ಲಿ ಮುಳುಗುತ್ತಾರೆ. ಕೊಠಡಿಯಲ್ಲಿ ದಿವ್ಯಾ ರಾಮುವನ್ನು ನೆನೆಸಿಕೊಂಡು ದುಃಖಿಸುತ್ತಾ, ನನ್ನನ್ನು ಮೋಸ ಮಾಡಿದ ರಾಮು, ನಾನು ನಿನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದೇನೆ ಎಂದು ನಿನಗೆ ತಿಳಿದಿಲ್ಲ. ಈ ಪ್ರಪಂಚದಲ್ಲಿ ನೀನೊಬ್ಬನೇ ನನಗೆ ಬೇಕಾಗಿದ್ದೆ. ಆದರೆ ನೀನು ನನ್ನನ್ನು ಬಿಟ್ಟು ಹೋದೆ. ನಾನು ಇನ್ನೂ ಯಾಕೆ ಬದುಕಿರಬೇಕು? ಬೇರೆಯವರ ಹೆಂಡತಿಯಾಗಿ ಜೀವನ ನಡೆಸಲು ನನ್ನ ಕೈಯಲ್ಲಿ ಆಗುವುದಿಲ್ಲ. ಅತ್ತೆ ಮಾವ ನನ್ನನ್ನು ನಿನ್ನಿಂದ ದೂರ ಮಾಡಿದ್ದಾರೆ. ಅವರನ್ನು ನಾನು ಕ್ಷಮಿಸುವುದಿಲ್ಲ, ದ್ವೇಷಿಸುತ್ತೇನೆ. ನೀನು ನನಗೆ ಸಿಗಲಿಲ್ಲ ಎಂದ ಮೇಲೆ ಯಾರಿಗೂ ಸಿಗಬಾರದು. ನನ್ನ ಸಂತೋಷವನ್ನು ಕಿತ್ತುಕೊಂಡ ನಿಮ್ಮನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಹೇಳಿ ನೇಣಿಗೆ ಶರಣಾಗುತ್ತಾಳೆ. ಬಹಳ ಸಮಯವಾದರೂ ದಿವ್ಯಾ ಕೊಠಡಿಯಿಂದ ಹೊರಗೆ ಬರದಿದ್ದನ್ನು ಗಮನಿಸಿದ ರಾಮು, ಅಮ್ಮ ಯಾಕೋ ದಿವ್ಯಾ ರೂಮಿನಿಂದ ಹೊರಗೆ ಬಂದಿಲ್ಲ, ಹೋಗಿ ಕರೆದುಕೊಂಡು ಬಾ ಎಂದು ಹೇಳುತ್ತಾನೆ. ಗಿರಿಜಾ ಬಾಗಿಲು ತಟ್ಟಿದರೂ ತೆಗೆಯದ ಕಾರಣ ಗಾಬರಿಯಾಗಿ, ರೀ ದಿವ್ಯಾ ಬಾಗಿಲು ತೆಗೆಯುತ್ತಿಲ್ಲ ನೋಡಿ ಎಂದು ಹೇಳುತ್ತಾಳೆ. ರವಿ ಬಾಗಿಲು ಒಡೆದು ಒಳಗೆ ಹೋಗಿ ಸಾಕಾಗಿ ನಿಂತು ಬಿಡುತ್ತಾನೆ. ಗಿರಿಜಾ ಜೋರಾಗಿ ಕಿರುಚುತ್ತಾ ಅಲ್ಲೇ ಕುಳಿತುಕೊಳ್ಳುತ್ತಾಳೆ. ರಾಮು ಓಡಿ ಬಂದು ನೋಡಿದಾಗ ದಿವ್ಯಾ ಆತ್ಮಹತ್ಯೆ ಮಾಡಿಕೊಂಡಿರುತ್ತಾಳೆ. ನಾಯಕ್ ಮತ್ತು ಭಾಗ್ಯ, ನನ್ನ ಮಗಳು ಹಾಗೆ ಮಾಡಿಕೊಳ್ಳುವುದಿಲ್ಲ ಎಂದು ಅಳುತ್ತಾ ಬರುತ್ತಾರೆ. ದಿವ್ಯಾಳನ್ನು ಹಾಸಿಗೆ ಮೇಲೆ ಮಲಗಿಸಿರುವುದನ್ನು ನೋಡಿ ನಾಯಕ್ ಮಾತೇ ಬಾರದಂತೆ ಕಣ್ಣೀರು ಹಾಕುತ್ತಾನೆ. ಮಗಳೇ, ನಮಗೆ ಇನ್ನು ಯಾರು ಇದ್ದಾರೆ ಎಂದು ಕಿರುಚುತ್ತಾನೆ. ಆದರೆ ಅದು ಯಾರಿಗೂ ಕೇಳಿಸುವುದಿಲ್ಲ. ಅವನ ದುಃಖವನ್ನು ಯಾರಿಗೂ ಹೇಳಲು ಆಗುವುದಿಲ್ಲ, ಅನುಭವಿಸಲೂ ಆಗುವುದಿಲ್ಲ. ಭಾಗ್ಯ ಒಬ್ಬಳೇ ಮಗಳನ್ನು ಕಳೆದುಕೊಂಡು, ದೇವರೇ ನಮಗೆ ಇನ್ನೂ ಏನು ಇದೆ ಈ ಭೂಮಿ ಮೇಲೆ ಎಂದು ಎದೆ ಬಡಿದುಕೊಂಡು ಅಳುತ್ತಾಳೆ. ನಾಯಕ್, ಮಗಳೇ ನಿನ್ನ ಮದುವೆಯನ್ನು ಜೋರಾಗಿ ಮಾಡೋಣ ಎಂದುಕೊಂಡಿದ್ದೆ, ಆದರೆ ಈಗ ಯಾರಿಗೆ ಮದುವೆ ಮಾಡಲಿ? ಈ ಮನೆಯ ಜನ ನಿನ್ನನ್ನು ಬಲಿ ತೆಗೆದುಕೊಂಡರು ಮಗಳೇ ಎಂದು ತನ್ನ ಮನಸ್ಸಿನಲ್ಲಿಯೇ ಮಾತನಾಡಿಕೊಳ್ಳುತ್ತಾನೆ. ರಾಮು, ಯಾಕೆ ದಿವ್ಯಾ ಈ ರೀತಿ ಮಾಡಿದೆ? ನೀನು ಹೋಗುವ ಮೊದಲು ನನ್ನನ್ನು ಒಂದು ಸಾರಿ ನೆನಪು ಮಾಡಿಕೊಳ್ಳಬಾರದೇಕೆ? ನಿನಗಾಗಿ ನಾನು ಇರಲಿಲ್ಲವೇ? ನೀನು ಏನು ಹೇಳಿದರೂ ನಾನು ಅದನ್ನು ನೆರವೇರಿಸುತ್ತಿದ್ದೆ. ಏಕೆ ನನಗೆ ಒಂದು ಮಾತು ಹೇಳದೆ ಹೋದೆ ಎಂದು ದಿವ್ಯಾಳ ಮುಖ ನೋಡಿ ಅಳುತ್ತಾನೆ.
ರವಿ ಮತ್ತು ಗಿರಿಜಾ ಅವರಿಗೆ ಏನು ಮಾತನಾಡಬೇಕೆಂದು ತೋಚದೆ ಯಾರಿಗೂ ಮುಖ ತೋರಿಸಲು ಆಗದ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿರುತ್ತದೆ. ನಂತರ ದಿವ್ಯಾಳ ಅಂತ್ಯ ಸಂಸ್ಕಾರ ಮಾಡಿ ಮನೆಗೆ ಬರುತ್ತಾರೆ. ಎಲ್ಲರೂ ದುಃಖದಲ್ಲಿ ಮುಳುಗಿರುತ್ತಾರೆ. ಕೆಲವು ತಿಂಗಳ ನಂತರ ರಾಮುವಿನ ಮಾವ ಮತ್ತು ಅತ್ತೆ ಮದುವೆಯ ಮಾತುಕತೆ ಮಾಡಲು ರವಿ ಮನೆಗೆ ಬರುತ್ತಾರೆ. ಮಾತುಕತೆ ನಡೆದು ಮುಂದಿನ ತಿಂಗಳೇ ಮದುವೆ ಮಾಡುವುದು ಎಂದು ತೀರ್ಮಾನವಾಗುತ್ತದೆ. ಎಲ್ಲರೂ ದಿವ್ಯಾಳನ್ನು ಮರೆತು ಮದುವೆಯ ಸಂಭ್ರಮದಲ್ಲಿ ಮುಳುಗುತ್ತಾರೆ. ಆದರೆ ನಾಯಕ್ ಮತ್ತು ಭಾಗ್ಯ ನಮ್ಮ ಮನೆ ದೀಪ ಆರಿ ಹೋಯಿತು ಎಂದು ದಿನ ಅಳುತ್ತಾ ಕೊರಗುತ್ತಿರುತ್ತಾರೆ. ರವಿ ಮತ್ತು ಗಿರಿಜಾ ನಾಯಕ್ ಮನೆಗೆ ಬಂದು ನಮ್ಮ ಮಗನ ಮದುವೆ ಇದೆ, ಬರಬೇಕು ಎಂದು ಲಗ್ನ ಪತ್ರಿಕೆ ಕೊಟ್ಟಾಗ ಭಾಗ್ಯ ದುಃಖದಲ್ಲಿ ನಮ್ಮ ಮಗಳು ಇರಬೇಕಾದ ಜಾಗದಲ್ಲಿ ಯಾರೋ ಇದ್ದಾರೆ ಎಂದು ಅಳುತ್ತಾಳೆ. ನಾಯಕ್, ಭಾವ ನನ್ನನ್ನು ಕ್ಷಮಿಸಿ, ನಾವು ಬರುವುದಿಲ್ಲ, ನಮಗೆ ಯಾರೂ ಬೇಡ, ನಮ್ಮ ಮಗಳೇ ಇಲ್ಲದ ಮೇಲೆ ನಾವು ಈ ಊರಿನಲ್ಲಿ ಇರುವುದಿಲ್ಲ, ನಾವು ಯಾವುದಾದರೂ ದೂರದ ಊರಿಗೆ ಹೋಗುತ್ತೇವೆ ಎಂದು ಹೇಳಿ ಹೊರಟು ಹೋಗುತ್ತಾರೆ. ಗಿರಿಜಾ ಮತ್ತು ರವಿ ರಾಮುವಿನ ಮದುವೆಯನ್ನು ಖುಷಿಯಾಗಿ ಅದ್ದೂರಿಯಾಗಿ ಮಾಡಿ ಊರಿನ ಜನರಿಗೆ, ಸಂಬಂಧಿಕರಿಗೆ ಊಟ ಹಾಕುತ್ತಾರೆ. ಎಲ್ಲವೂ ಚೆನ್ನಾಗಿ ನಡೆಯುತ್ತಿರುವಾಗ ಮನೆಯಲ್ಲಿ ಚಿಕ್ಕ ಚಿಕ್ಕ ಸಮಸ್ಯೆಗಳು ಪ್ರಾರಂಭವಾಗುತ್ತವೆ. ಗಿರಿಜಾ ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸಿಕೊಂಡು ಮತ್ತೆ ಸರಿ ಹೋಗುತ್ತದೆ. ರಾಮು ಮತ್ತು ಆಶಾ ಅಮ್ಮನಿಗೆ ವಯಸ್ಸಾಗಿತ್ತು ಅಲ್ವಾ, ಅದಕ್ಕೆ ಈ ರೀತಿ ಆಗುತ್ತಿರಬೇಕು ಎಂದು ಸುಮ್ಮನಾಗುತ್ತಾರೆ. ಇದಾದ ಕೆಲವು ತಿಂಗಳಲ್ಲೇ ರವಿ ಗಾಡಿಯಲ್ಲಿ ಬಿದ್ದು ಗಾಯ ಮಾಡಿಕೊಳ್ಳುತ್ತಾನೆ. ಪ್ರಾಣಕ್ಕೆ ಏನೂ ಅಪಾಯವಿಲ್ಲ. ರಾಮು ಮತ್ತೆ ಆಸಾಗೆ ಚಿಂತೆ ಶುರುವಾಗುತ್ತದೆ. ಯಾಕೆ ಈ ರೀತಿ ಆಗುತ್ತಿದೆ ಎಂದು ಒಂದು ಪೂಜೆ ಮಾಡಿಸೋಣ ಎಂದು ಪೂಜಾರಿಯನ್ನು ಕರೆಸಿ ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಾರೆ. ಪೂಜಾರಿ ರಾಮು ಮನೆಗೆ ಹೋಗುವಾಗ ದಾರಿಯಲ್ಲಿ ಒಂದು ಕಾಗೆ ಅವರ ಮುಂದೆ ಬಂದು ಸತ್ತು ಹೋಗುತ್ತದೆ. ಇದರಿಂದ ಪೂಜಾರಿ ರಾಮು ಮನೆಗೆ ಹೋಗದೆ ನಂತರ ಕರೆ ಮಾಡಿ, ನಾನು ನಿಮ್ಮ ಹತ್ತಿರ ಮಾತನಾಡಬೇಕು, ಒಂದು ಸಾರಿ ನೀವೇ ನಮ್ಮ ಕಚೇರಿಗೆ ಬನ್ನಿ ಎಂದು ಹೇಳುತ್ತಾನೆ. ರಾಮು ಏನು ಆಗುತ್ತಿದೆ ಮನೆಯಲ್ಲಿ ಎಂದು ಯೋಚಿಸುತ್ತಾ ಚಿಂತೆಗೆ ಒಳಗಾಗುತ್ತಾನೆ. ಮುಂದಿನ ಸಂಚಿಕೆಯಲ್ಲಿ ರಾಮು ಮನೆಯಲ್ಲಿ ಯಾಕೆ ಸಮಸ್ಯೆಗಳು ಬರುತ್ತಿದೆ? ಎರಡನೇ ಪಾಯಿಂಟ್, ಪೂಜಾರಿ ರಾಮು ಹತ್ತಿರ ಏನು ಮಾತನಾಡಬೇಕು? ಮೂರನೇ ಪಾಯಿಂಟ್, ರಾಮು ಮನೆಯಲ್ಲಿ ಮುಂದೆ ಏನು ಆಗುತ್ತದೆ ತಿಳಿದುಕೊಳ್ಳಬೇಕೆ? ಮುಂದಿನ ಸಂಚಿಕೆವರೆಗೂ ಕಾಯಬೇಕು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಕಮೆಂಟ್ ಮಾಡಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.